ನಮಸ್ಕಾರ ಎಲ್ಲರಿಗೂ, welcome back to my channel Namma Mane kathe Nimma Maneyalli. 4:30ಗೆ ನನ್ನ ಡೇ ಸ್ಟಾರ್ಟ್ ಆಯಿತು. ನಾನು ಹೋಗಿದ್ದು ವಾಷಿಂಗ್ ಮಿಷಿನ್ ಕಡೆಗೆ. ಅಲ್ಲಿಂದ ನನ್ನ ಡೇ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಆ್ಯಸ್ ಯೂಶ್ವಲ್ ಮಾರ್ನಿಂಗ್ ಎದ್ದ ತಕ್ಷಣ ಏನೇನೆಲ್ಲ ಮನೆ ಕೆಲಸ ಇರುತ್ತೆ ಅದನ್ನು ಮಾಡೋದೇ ಎಲ್ಲ ಹೆಣ್ಮಕ್ಳ ಕೆಲಸ. ಮನೆ ಕ್ಲೀನ್ ಮಾಡಬೇಕು, ಬಾಗಿಲಿಗೆ ನೀರು ಹಾಕಬೇಕು, ರಂಗೋಲಿ ಇಡಬೇಕು, ಮನೆಯೆಲ್ಲ ಸ್ವಚ್ಛ ಮಾಡಬೇಕು. ಇದೇ ನಮ್ಮ ಮಾರ್ನಿಂಗ್ ಗೋಲ್ ಆಗಿರುತ್ತೆ. ನೆಕ್ಸ್ಟು ಇವತ್ತು day 10 of Satvik Yoga challenge. Rama ಎಂದರೆ ರಾವಣನಿಗೆ ಇಷ್ಟವಾಗಲಿಲ್ಲ, ಕೃಷ್ಣ ಎಂದರೆ ಕಂಸನಿಗೆ ಮೆಚ್ಚುಗೆಯಾಗಲಿಲ್ಲ. ಹಾಗಾದರೆ ಎಲ್ಲರ ಮೆಚ್ಚುಗೆಗಾಗಿ ಬದುಕುತ್ತೀವಿ ಎಂಬುದರಲ್ಲಿ ಅರ್ಥವೇ ಇಲ್ಲ. ಹಾಗೆ ನಾನಿವತ್ತು ಒಂದು ಮಂತ್ರದ ಸಂಪೂರ್ಣ ಅರ್ಥ ತಿಳ್ಕೊಂಡೆ. ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲ ಜೀವಿಗಳು ಎಲ್ಲೆಡೆ ಸಂತೋಷವಾಗಿ ಹಾಗೂ ಮುಕ್ತವಾಗಿ ಇರಲಿ. ಬಟ್ಟೆ ಕೂಡ ಆಗಿತ್ತು, ಬಟ್ಟೆನೆಲ್ಲ ಒಣಗಾಕೊಂಡೆ. ವೆದರ್ ಇವತ್ತು ಕೂಲಾಗೇ ಇತ್ತು. ನೆಕ್ಸ್ಟು ಮನೆ ಒರೆಸೋದೊಂದು ಕಂಪ್ಲೀಟ್ ಮಾಡಿರಲಿಲ್ಲ, ಅದು ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಇವತ್ತು ವಿಶೇಷ ಏನಂತ ಹೇಳಿದ್ರೆ ಹುಣ್ಣಿಮೆ ಇದೆ. ಹುಣ್ಣಿಮೆ ಪೂಜೆಗೂ ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಹುಣ್ಣಿಮೆ ಮಂಗಳವಾರನೇ ಸ್ಟಾರ್ಟ್ ಆಗಿತ್ತು, ಬುಧವಾರ 1:30ಗೆ ಮುಗಿಲಿಕ್ಕಿತ್ತು. ಅಷ್ಟರಲ್ಲಿ ಪೂಜೆ ಕೂಡ ಮಾಡ್ಕೋಬೇಕಿತ್ತು. ತಿಂಡಿಗೆ ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಧನ್ಯ, ಮೆಂತ್ಯ, ಜೀರಿಗೆ, ಎಳ್ಳು, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹಿಡಿಯಷ್ಟು, ಆಮೇಲೆ ಕರಿಬೇವಿನ ಸೊಪ್ಪು ತಗೊಂಡಿದ್ದೆ ಪೌಡರ್ ಮಾಡ್ಕೊಳ್ಳೋದಕ್ಕೆ. ಬಾಂಡಲಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ.
ಈಗ ಎಲ್ಲ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಹುರಿತಾ ಹುರಿತಾ ಗಮ್ ಅಂತ ಸ್ಮೆಲ್ ಬರುತ್ತೆ. ಲಾಸ್ಟಲ್ಲಿ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅರಿಶಿನ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಪುಳಿಯೋಗರೆ ಮಾಡ್ಕೊಳ್ತಿದ್ದೀನಿ. ಪುಳಿಯೋಗರೆ ಮಾಡ್ಕೊಳ್ಳಿಕ್ಕೆ ಇಷ್ಟೆಲ್ಲ ತಗೊಂಡಿದ್ದೆ. ಫಸ್ಟ್ ಇಲ್ಲಿ ಎಣ್ಣೆ ಹಾಕಿ ಕಡಲೆ ಬೀಜನ ಹುರಿದು ಇಟ್ಟಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಅದರಲ್ಲೇ ಬಿಟ್ಟರೆ ಕಡಲೆ ಬೀಜ ಮೆತ್ತಗಾಗುತ್ತೆ. ಹುಣಸೆ ಹಣ್ಣು ನೀರೆಲ್ಲ ಹಾಕ್ತೀವಲ್ಲ, ಮೆತ್ತಗಾಗುತ್ತೆ. ಅದಕ್ಕೆ ಹುರಿದು ತಕ್ಕೊಳ್ತಿದ್ದೀನಿ. ಈಗ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ, ಪುಳಿಯೋಗರೆ ಪೌಡರು, ಉಪ್ಪು ಹಾಕೋಬೇಕು ಎಷ್ಟು ಬೇಕೋ ಅಷ್ಟು, ಹುಣಸೆಹಣ್ಣಿನ ನೀರು. ಈಗ ಕುದೀತಿದೆ. ಒಣಗಿದ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಮತ್ತು ಕೊತ್ತಂಬರಿ, ಕಡಲೆ ಬೀಜ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ರೆಡಿ ಇರುತ್ತೆ. ಪೂಜೆಗೆ ಹೆಕ್ಕದ ಹೂವು ತೊಗೊಂಡು ಬಂದೆ, ಶ್ರೇಷ್ಠ ಅಂತ ಹೇಳ್ಬಿಟ್ಟು. ನೈವೇದ್ಯಕ್ಕೆ ಖೀರು ಮಾಡ್ಕೊತಾ ಇದ್ದೀನಿ. ಓದಿದ್ದೆ ನಾನು ಖೀರು ಒಳ್ಳೆಯದು ಅಂತ ಹೇಳ್ಬಿಟ್ಟು ಪೌರ್ಣಮಿಗೆ, ಈ ಪೌರ್ಣಮಿಗೆ ವಿಷ್ಣುವಿನ ಸ್ಮರಣೆ ಮಾಡಲಿಕ್ಕೆ. ಶಾವಿಗೆನ ಹುರ್ಕೊಂಡೆ. ನಾನು ಒಂದು ಗ್ಲಾಸ್ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು 3 to 4 cup ಅಷ್ಟೇ ಮಾಡ್ಕೊಂಡಿದ್ದೆ ನೈವೇದ್ಯಕ್ಕೆ. ಇಲ್ಲಿ ಕಲ್ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡೆ. ಮತ್ತು ಶಾವಿಗೆ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಸ್ವಲ್ಪ ಲಾಸ್ಟಲ್ಲಿ ಬಾದಾಮ್ ಪೌಡ್ರು ಹಾಕ್ಕೊಂಡೆ. ಮತ್ತು ಏಲಕ್ಕಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಶಾವಿಗೆ ಪಾಯಸ ರೆಡಿ ಇತ್ತು. ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿಕೊಂಡೆ.
ಹೀಗಿತ್ತು ನಮ್ಮನೆ ಪೂಜೆ. ಹಾಗೆ ಅತ್ತೆ ಮಾವಂದಿರೆಲ್ಲ ಬಂದಿದ್ದರು. ಖುಷಿ ಆಯಿತು ಅವರೆಲ್ಲ ಬಂದಿದ್ದು. ಎಲ್ಲರೂ ಆಲ್ಬಮ್ ಓಪನ್ ಮಾಡಿ ಅವ್ರ ಓಲ್ಡ್ ಮೆಮೊರೀಸ್ನೆಲ್ಲ ನೋಡ್ತಿದ್ರು. ಇದಾಗಿತ್ತು ನನ್ನ ದಿನ. Like, share and subscribe to my channel.